ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವತ್ತು ಬೆಳಗಾವಿ ಜಿಲ್ಲೆಯಲ್ಲಿರೋ ಒಂದು ಸ್ಪೆಷಲ್ ಜಾಗಕ್ಕೆ ಬಂದೀವಿ. ಈ ಜಾಗನ ನೀವು ನೋಡಿರ್ತೀರಿ ಅನ್ಕೊಂಡಿದ್ದೀನಿ ನಾನು. ತುಂಬಾ ಜನ ಬೆಳಗಾವಿಯವರಿಗೆ ಗೊತ್ತಿರ್ತೈತಿ. ಬೆಳಗಾವಿ ಜಿಲ್ಲೆಯ ರಾಕಸಕೊಪ್ಪ ಡ್ಯಾಮ್ ಅಲ್ಲಿ ಇದೀವಿ ನಾವೀಗ. ರಾಕಸಕೊಪ್ಪ ಡ್ಯಾಮ್ ಅಂತಂದ್ರೆ ಇಡೀ ಬೆಳಗಾವಿಯ ಜನರಿಗೆ ನೀರನ್ನ ಕೊಡುವಂತಹ ಜಲಾಶಯ ಇದಾಗೈತಿ. ಆ ಹಳೆ ಕಾಲದ ಜಲಾಶಯ ಆಗಿದ್ರು ಕೂಡ ಇಡೀ ಬೆಳಗಾವಿ ಜನರನ್ನ ಜನರ ದಾಹವನ್ನ ತೀರಿಸುವಂತಹ ಜಲಾಶಯ ನನ್ನ ಹಿಂದ್ಗಡೆ ಕಾಣಿಸತೈತಿ. ಸೊ ಇವತ್ತು ಆ, ಭಾನುವಾರ ಆಗಿರೋದಕ್ಕ ಆ ಕೆಲವೊಂದು ಜನ ಇಲ್ಲಿ ಬಂದಾರ, ಟೈಮ್ ಸ್ಪೆಂಡ್ ಮಾಡತ್ತಾರ. ಇದು ಅಲ್ಲಿವರೆಗೆ ಹೈಟ್ ಐತಿ. ಮಳೆಗಾಲದಲ್ಲಿ ಅಲ್ಲಿ ಮಟ್ಟ ನೀರು ಬರ್ತೈತಿ. ನೀರಿನ ಮಟ್ಟ ಈಗ ಕಡಿಮೆ ಐತಿ. ಮಳೆಗಾಲ ಇನ್ನೂ ಸರಿಯಾಗಿ ಆರಂಭ ಆಗಿಲ್ಲ, ಹಾಗಾಗಿ ನೀರಿನ ಮಟ್ಟ ಕಡಿಮೆ ಐತಿ. ಎರಡ್ ಸಾವಿರದ ಎರಡು ಸಾವಿರಕ್ಕಿಂತ ಹೆಚ್ಚಿನ ಅಡಿಯನ್ನು ಹೊಂದಿರುವಂತಹ ವಿಸ್ತೀರ್ಣ ಹೊಂದಿರುವಂತಹ ಜಲಾಶಯ ಇದಾಗೈತಿ. ಸಿಕ್ಕಾಪಟ್ಟೆ ದೊಡ್ಡ ಜಲಾಶಯ. ಇನ್ನು ಬೆಳಗಾವಿ ಜಿಲ್ಲೆಗೆ ನಾನು ಹೇಳ್ದಂಗೆ ಬೆಳಗಾವಿ ನಗರಕ್ಕೆ ನೀರನ್ನ ಕಲ್ಪಿಸುವಂತ ವ್ಯವಸ್ಥೆ ಈ ಜಲಾಶಯದಿಂದ ಆಗ್ತೈತಿ. ಸಿಕ್ಕಾಪಟ್ಟೆ ಜಲಾಶಯ ದೊಡ್ಡದ. ಇನ್ನು ಈ ಜಲಾಶಯವನ್ನ ನಂಬ್ಕೊಂಡು ಸಿಕ್ಕಾಪಟ್ಟೆ ಜನ ಜೀವನ ಮಾಡತ್ತಾರ. ಅಂದ್ರೆ ಈ ಸಲ ಹೆಂಗಾಗೈತಿ, ಕುಡಿಯೋ ನೀರಿನ ಸಮಸ್ಯೆ ಐತಿ. ನಿಮ್ಗೆ ಜಲಾಶಯದ ನೀರಿನ ಮಟ್ಟ ನೋಡ್ರೆ ಅನಿಸ್ತಿರ್ಬೋದು, ನೀರಿನ ಮಟ್ಟ ಕಡಿಮೆ ಐತಿ. ಹೀಗಾಗಿ ಪ್ರತಿ ಸಲ ಜಾಸ್ತಿ ಇರ್ತಿತ್ತು. ಈ ನೀರು ಏನಾದ್ರು ಕಡಿಮೆ ಆಯ್ತು ಅಂತಂದ್ರೆ ಬೆಳಗಾವಿ ಜನರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತೈತಿ, ಕುಡಿಯೋ ನೀರಿನ ಸಮಸ್ಯೆ ಎದುರಾಗ್ತೈತಿ. ಹೀಗಾಗಿ ಜಲಮೂಲಗಳನ್ನ ಆ ಕೆಡಿಸುವಂತ ಕೆಲಸಗಳನ್ನ ಮಾಡಬಾರ್ದು. ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋದು ಮತ್ತೆ ಜಲಮೂಲಗಳನ್ನ ಕಾಪಾಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ಇನ್ನು ನನ್ನ ಗೆಳೆಯರು ನನ್ನ ಜೊತೆಗಿದ್ದಾರೆ. ಆ ನೀರಿಗೆ ಜಿಗಿಯುವ ಸಾಹಸವನ್ನು ಮಾಡತ್ತಾರ. ಯಾಕಂದ್ರೆ ಮಧ್ಯಾಹ್ನದ ಬಿರು ಬಿಸಿಲು ಬಿಸಿಲಿನಲ್ಲಿ ಮೈ ಮನಗಳನ್ನ ತಂಪಾಗಿಸಿಕೊಳ್ಳುವ ಪ್ರಯತ್ನವನ್ನ ನನ್ನ ಕೆ ಜಿ ಎಫ್ ಬೈ ಮತ್ತೆ ರಾಯಪ್ಪ ಸಿದ್ಧತೆಯನ್ನ ನಡೆಸಿದಾನ ನೀರಿಗೆ ಹಾರಕ. ಆ ಹಾಗಂತ ನೀರಿಗೆ ತುಂಬಾ ಆ ರೆಸ್ಪೆಕ್ಟ್ ಕೊಡ್ಬೇಕಾಗ್ತೈತಿ. ಆ ಪಂಚಭೂತಗಳಲ್ಲಿ ಒಂದಾಗಿರುವ ನೀರು ಕೂಡ ಅಷ್ಟೇ ಡೇಂಜರ್. ನಮ್ಗೆ ಎಷ್ಟು ಗೊತ್ತಿದೆನೋ ಅಷ್ಟೇ ಸಾಹಸ ಮಾಡ್ಬೇಕು. ಜಲಾಶಯ ತುಂಬಾ ಆಳ ಐತಿ. ಇನ್ನು ಆ ಕಡೆ ಮುಂದೆ ಕಾಣಿಸತೈತಲ್ಲ, ಅಲ್ಲಿವರೆಗೆ ನೀರಿನ ಮಟ್ಟ ಹೋಗ್ತೈತೆ. ಏನ್ ಕಲ್ಲಿಂದ ಸ್ಟೆಪ್ಸ್ ಕಾಣತ್ತಾವಲ್ಲ, ಅಲ್ಲಿವರೆಗೆ ನೀರಿನ ಮಟ್ಟ ಹೋಗ್ತೈತಿ. ಇನ್ನು ಆ ಕಡೆನೂ ಜಲಾಶಯ ನೋಡ್ಬೋದು, ಬಟ್ ಬಂದೈತಿ ಜಲಾಶಯ. ಇನ್ನು ಬೆಳಗಾವಿ ಜಿಲ್ಲೆಯ ಮಾರ್ಕಂಡೇಯ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಜಲಾಶಯದ ಪಕ್ಕದಲ್ಲಿ ನಾವಿದ್ದೀವಿ. ಈ ಸಂಪೂರ್ಣ ಪ್ರದೇಶ ಆ, ಒಂದು ಉತ್ತಮವಾದ ವಿಸ್ತೀರ್ಣವನ್ನು ಹೊಂದೈತಿ. ನಮ್ಮ ಈ ಭಾಗದ ಜನರ ಆ ಕೃಷಿಗಾಗಿರ್ಬೋದು, ನೀರು ಕುಡಿಯುವ ನೀರಿಗಾಗಿರ್ಬೋದು, ಬೇರೆ ಇತರ ಕೆಲಸಗಳ ನೀರಿಗೆ ಇದು ಅನುಕೂಲಕರ ವಾತಾವರಣವನ್ನ ಜಲಾಶಯ ಕಲ್ಪಿಸಿಕೊಟ್ಟೈತೆ. ಆ.
ತುಂಬಾ ಜನ ಹೇಳ್ತಾರೆ ಬೆಳಗಾವಿ ಅಂದ್ರೆ ಬೇಸಿಗೆ ಟೈಮಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇರ್ತೈತಿ, ಸಿಕ್ಕಾಪಟ್ಟೆ ಆ ನಿಮ್ದೊಂಥರ ಬಯಲ್ಸೀಮೆ ಅಂತ ಹೇಳ್ತಿರ್ತಾರೆ. ಹಂಗೆಲ್ಲ ಬೆಳಗಾವಿ ಅಂದ್ರೆ ಬಯಲ್ಸೀಮೆ ಅಲ್ಲ, ಬೆಳಗಾವಿ ಅಂದ್ರೆ ಮಲೆನಾಡಿನ ತ- ತುದಿಯ ಒಂದು ಭಾಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಖಾನಾಪುರ ಭಾಗದಲ್ಲಿ ಸಿಕ್ಕಾಪಟ್ಟೆ ಕಾಡೈತಿ. ಇನ್ನು ಕ ಈ ಜಲಾಶಯದ ಸುತ್ತಮುತ್ತ ನೋಡ್ತಿದ್ರೆ ನಿಮ್ಗೆ ಅನಿಸ್ತೈತಿ ನೀರು ಯಾವ ರೀತಿ ಯಾವ ರೀತಿ ಸಂಗ್ರಹ ಆಗ್ತೈತಿ. ಆ ಬಿಸಿಲು ಅಷ್ಟಾಗಿಲ್ಲ ಈ ಸಲ. ಕೆಲವೊಂದು ಆ, ಸ್ವಲ್ಪ ದಿನಗಳಿಂದ ಬಿಸಿಲು ಸ್ವಲ್ಪ ಕಡಿಮೆ ಐತಿ. ಯಾಕಂದ್ರೆ ಒಂದೆರಡು ಒಳ್ಳೆ ಮಳೆ ಆಯ್ತು ಬೆಳಗಾವಿ ಜಿಲ್ಲೆಯಲ್ಲಿ. ಅದೇ ರೀತಿ ಮಳೆ ಮತ್ತೆ ಮುಂದುವರೆದ್ರೆ ಈ ಈ ಜಲಾಶಯದ ನೀರಿನ ಮಟ್ಟ ಏರ್ತೈತೆ ಅಂತ ಅನ್ಕೊಂಡಿನಿ. ಹಿಂದಿನ ಸಲ ಬರಗಾಲ ಬಿದ್ದಂಗೆ ದಯವಿಟ್ಟು ಈ ಸಲ ಬರಗಾಲ ಬೀಳಬಾರ್ದು ಅಂತ ವರುಣ ದೇವನ ಹತ್ರ ರಿಕ್ವೆಸ್ಟ್ ಮಾಡೋಣ. ಯಾಕಂದ್ರೆ ಕೃಷಿಯನ್ನು ನಂಬ್ಕೊಂಡು ಸಿಕ್ಕಾಪಟ್ಟೆ ಜನ ಬದುಕಿದ್ದಾರೆ. ಕೃಷಿಯ ಬೆಳೆ ಬೆಳೆಗಳನ್ನ ಬದುಕಿ ನಾವೆಲ್ಲ ಬದುಕಿದೀವಿ. ಹಾಗಾಗಿ ನೀರಿನ ಮ ಒಂದು ಜಲಮೂಲಗಳನ್ನ, ನೀರಿನ ಮೂಲಗಳನ್ನ ಕೆಡಿಸುವಂತ ಕೆಲಸವನ್ನ ದಯವಿಟ್ಟು ಮಾಡಬಾರ್ದು. ಆ ನಿಮ್ಮ ಸುತ್ತಮುತ್ತ ಈ ತರ ಜಲಾಶಯಗಳು, ಜಲದ ಮೂಲಗಳು ಏನಿರ್ತವೆ ಅವುಗಳ ಬಗ್ಗೆ ನಿಮ್ಮ ಡೀಟೇಲ್ಸ್ ಗೊತ್ತಿದ್ರೆ, ಮತ್ತೆ ರಕ್ಕಸಕೊಪ್ಪದ ಬಗ್ಗೆ ನಿಮ್ಗೆ ಹೆಚ್ಚಿನ ಡೀಟೇಲ್ಸ್ ಗೊತ್ತಿದ್ರೆ ನಮ್ಗೆ ಶೇರ್ ಮಾಡ್ಕೋರಿ, ನಮ್ಗೆ ಕಮೆಂಟ್ ಹಾಕಿ ತಿಳಿಸ್ರಿ ಈ ತರ ಈ ತರ ಇದೆ ಅಂತ. ಮತ್ತೆ ಸುತ್ತಮುತ್ತಲಿನ ವಿಶಿಷ್ಟ ಸ್ಥಳಗಳ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ, ನಾವು ಆ ಸ್ಥಳಕ್ಕೆ ಭೇಟಿ ಕೊಡುವ, ಆ ಸ್ಥಳದ ವಿವರಣೆಯನ್ನ ನಿಮ್ಗೆ ನೀಡುವ ಪ್ರಯತ್ನ ಮಾಡ್ತೀವಿ. ಇನ್ನು ಬೆಳಗಾವಿಯ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಬೆಳಗಾವಿಯ ಆ, ಸ್ವಲ್ಪ ಅಂದ್ರೆ ಒಂದ್ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ರಕ್ಕಸಕೊಪ್ಪ ಡ್ಯಾಮ್ ಐತಿ. ಇನ್ನು ಸ್ವಲ್ಪ ದಿನಗಳಲ್ಲಿ ಮಳೆಗಾಲ ಆರಂಭ ಆದ್ರೆ ಮಸ್ತಾಗಿ ನೀರ್ ನಿಲ್ತೈತಿ, ನೋಡೋಕೆ ಇನ್ನೂ ಚೆನ್ನಾಗಿರ್ತೈತಿ. ಹಾಗಾಗಿ ಆ, ನಿಮಗೆ ಈ ಸ್ಥಳದ ಬಗ್ಗೆ ಏನ್ ಅನ್ಸ್ತು, ಈ ಈ ಸ್ಥಳದ ಆ, ವಿವರಣೆಗಳ ಬಗ್ಗೆ ಏನ್ ಅನ್ಸ್ತು ಅಂತ ನಮ್ಗೆ ಹೇಳ್ರಿ. ಹೆಚ್ಚಿನ ವಿಡಿಯೋಗಳನ್ನ ನಿಮ್ಗೆ ಕೊಡುವ ಪ್ರಯತ್ನವನ್ನ ಮಾಡ್ತೀವಿ. ಒಂದು ಪುಟ್ಟ ವ್ಲಾಗ್ ಆಗಿತ್ತಿದ್ದು, ಪುಟ್ಟ ಡೀಟೇಲ್ಸ್ ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಿಮ್ಮ ಸಪೋರ್ಟ್ ನಮಗೆ ಇತ್ತು ಅಂತಾರೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳನ್ನ ನಿಮ್ಗೆ ಕೊಡ್ತಾ ಇರ್ತೀವಿ. ನಿಮ್ಮ ಬೆಂಬಲ ನಮ್ಗೆ ಇರ್ಲಿ ಅಂತ ಕೇಳ್ಕೊಂತ ಆ, ನನ್ನ ಎರಡು ಮಾತು ಮುಗಿಸಾತೀನಿ. ಸೊ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಮಸ್ಕಾರ, thank you.